গাই মানুহ কেলচা নকৰে আৰু ತೊಡುಗು ಮಾಡಿದ್ ಯಾವ ಹೆಸರೇನ್ರಿ ಶೀತಲ್ಯರ್ ಸಾಹೇಬರು ತಿಳ್ಕೊಳ್ರಿ ಇಡೀ ಮುಡಗಿ ತಾಲೂಕ್ ಗೋಕಾಕ್ ತಾಲೂಕ್ ಎರಡು ತಾಲೂಕ್ ಅಧಿಕಾರಿಗಳು ಇಲ್ಲೇ ಕೂತಾರ ಆದ್ರ ಮೂವತ್ನಾಕ್ ಟನ್ ಏನಾಗೈತಿ ಹರಾಜಾಗೇತ್ ಒಬ್ಬ ಕಂಪನಿ ಅವ್ರು ತಗೊಂಡೋಗಣ್ಣ ಅದ್ರಾಗ ಹದಿನೇಳು ಟನ್ ತುಡುಗೇ ತುಡುಗ ಮಾಡಿದ್ರು ಶೀತಲ್ ಸಹಣ ಶೀತಲ್ ಆ ಕಳ್ಳನ ಕಾಯಕ್ಕ ಒಬ್ಬ ಎಜಿಕೆಟ್ ಇಂಜಿನಿಯರ್ ಬೇಕು ಮೂರ್ನಾಲ್ಕು ಮಂದಿ ಎ ಡಬ್ಲ್ಯೂಗಳು ಬೇಕು ಅದ್ರ ಜೊತೆಯ ಏನೋ ಒಬ್ಬ ಎಸ್ ಸಿ ಬೇಕು ಒಬ್ಬ ಚೀಫ್ ಸೆಕ್ರೆಟರಿ ಬೇಕು ಅದ್ರ ಮೇಲೆ ಒಬ್ಬ ಎಮ್ ಡಿ ಬೇಕು ಅವ್ರನ್ನ ಕಾಲ ಮಾಡಕ್ ಒಬ್ಬ ವಿದ್ಯುತ್ ಮಂತ್ರಿ ಅಂತೇಳಿ ವಿಧಾನಸೌಧ ಮಾತಾಡಕ ಕೆ ಜೆ ಜೊಳ ವಿದ್ಯುತ್ ಮಂತ್ರಿ ಬೇಕು ಇವ್ರೆಲ್ಲ ಕಳ್ರಿ ಇವ್ರು ಕಳ್ರಿ ಇವ್ರು ಇಲ್ಲ ಅಂದ್ರೆ ಅಪ್ಪ ಅವ್ನ ತಂದು ಹಾಕ್ಬೇಕು ಇವರು ಅಂದ್ರೆ ಸ್ವಾಗತ ಮಾಡ್ತೀವಿ ವಿದ್ಯುತ್ ಮಂತ್ರಿನಾಗಿರ್ಬೋದು ನಮ್ ಎಜುಕೇಶನ್ ಇಂಜಿನಿಯರ್ ಆಗಿರ್ಬೋದು ಎಮ್ ಡಿ ಅವ್ರನ್ನಾಗಿರ್ಬೋದು ಸಿಇಪ್ನಾಗಿರ್ಬೋದು ಎಸ್ ಎ ಅವ್ರನ್ನಾಗಿರ್ಬೋದು ಅನಕಾ ಮಠ ನೀವೆಲ್ಲ ಕಾಳ್ರಿ ಮರ್ಯಾದೆ ಇಟ್ಕೊಂಡು ವಿಚಾರ ಮಾಡ್ಬೇಕು ನೀವೇನೇಟ್ ಇಂಜಿನಿಯರ್ ಏನ್ರ ಕರ್ನಾಟಕದ ಮುಖ್ಯಮಂತ್ರಿ ಪಗಾರ ಕೊಡ್ತಾನಂದ್ರೆ ನಿಮ್ಗೆ ಹೊಸ ಕಲ್ಪನಾ ವಿದ್ಯುತ್ ಮಂತ್ರಿ ವಿದ್ಯುತ್ ಮಂತ್ರಿ ನಿಮಗೆ ಏನಾರ ಪಗಾರ ಕೊಡ್ತಾನಂದ್ರೆ ಹೊಸ ಕಲ್ಪನಾ ವಿದ್ಯುತ್ ಮಂತ್ರಿ ನಾವು ಪಗಾರ ಕೊಡ್ತೀವಿ ಅವ್ ಪಿ ಎ ನೋಡ್ತೀವಿ ಅವ್ ಮನ್ಕೊಳಕೊಂದು ಸಪ್ರೇಟ್ ವಿದ್ಯುತ್ ಮಂತ್ರಿ ಕೋಲೆ ಒಂದು ವಾರ್ಡ್ ರೂಮ್ ಕಟ್ಟಿ ಕೊಡ್ತೀವಿ ಅವ್ನಿಗೆ ಅಡ್ಡಾಡಕ್ ಒಂದು ಗಾಡಿ ಕೊಡ್ತೀವಿ ನಮ್ಮ ತೆರಿಗೆ ಒಳಗೆ ಕಟ್ಟಿದ್ವಿ ಯಾರಪ್ಪ ತೆರಿಗೆ ಒಳಗಲ್ಲ ನಿಮ್ಗೂ ನಾವೇ ಕೊಟ್ಟಿವಿ ಇದೇನೈತೆ ಇದೆಲ್ಲ ಆಫೀಸ್ ನಮ್ಮ ದುಡ್ಡಿನಾಗ ಆಗೈತಿ ನಮ್ಮ ದುಡ್ಡಿನಾಗ ಅಂದ್ರೆ ಒಬ್ಬ ಭಿಕ್ಷಿಕ ಒಬ್ಬ ಭಿಕ್ಷಿಕ ಇಪ್ಪತ್ತು ರೂಪಾಯಿ ಕೊಟ್ಟು ಬಿಡಿ ಕಟ್ಟ ಕಡದ ಬಿತ್ತು ಅಂದ್ರ ನೂರು ಅಂತ ಲೆಕ್ಕ ಹಾಕಿದ್ರೆ ಮೂರು ರೂಪಾಯಿ ವಿಧಾನಸೌಧ ಟಜ್ರಿಗೆ ಹಾಕೈತಿ ಸರ್ಕಾರ ನಡಿಸಿದ ಈ ಕರ್ನಾಟಕದ ಮುಖ್ಯಮಂತ್ರಿ ಪಗಾರ ತಗೊಂಡಿರ್ತಾರೆ ಎರಡು ಎರಡು ಅವ್ರ ಪಿ ಎ ಡಿ ಅವ್ರ ಪಗಾರ ಎಲ್ಲ ಚೆಕ್ ನೋಡ್ಕೊಳ್ಳೋರು ನಾವು ತೆರಿಗೆ ಕಟ್ಟುವಂತ ರೈತರು ಹತ್ತಿ ಬೆಳೆದ ತೆರಿಗೆ ಕೊಡ್ತೀವಿ ಅರಿವಿ ತಗೋಳದ ತೆರಿಗೆ ಕೊಡ್ತೀವಿ ಮತ್ತ ದಾರ ತಗೊಳ್ಳೋದ್ ತೆರಿಗೆ ಕೊಡ್ತೀವಿ ತಟ್ಟು ತಟ್ಟು ತೆರಿಗೆ ಕೊಡ್ತೀವಿ ಎಲ್ಲಾ ತೆರಿಗೆ ಕಟ್ಟಿಗೆ ರಾಜ ಈ ರಾಜ್ಯ ಬದಲಿಸಿವಿ ನಮ್ಮದು ಸರ್ಕಾರ ತಪ್ಪು ಯಾವ ಮಗ ಮಾಡ್ತಾನಲ್ಲ ವಾತ್ ಬುದ್ಧಿ ಹೇಳೋರು ನಾವ್ ಏನ್ ಅನುಮಾನ ಇಲ್ಲ ನೀವೆಲ್ಲಾ ನಮ್ಮ ಸೇವಕರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಅದೇ ಪದ್ಧಶ್ರೀ ಕೆಲಸ ಮಾಡಿ ಜನರ ಕೆಲಸ ಮಾಡಿದ್ರೆ ಎದೆಯಾಗಿಟ್ ಬಂದ್ ಪೂಜೆ ಮಾಡ್ತೀವಿ ದುಡಿದು ಮಾಡಕತ್ರೆ ವಾತ್ ಬುದ್ಧಿ ಹೇಳ್ತಂತೇಳಿ ಕರ್ನಾಟಕ ರಾಜ್ಯ ಹೇಳ್ತಂತ ನಮ್ಮ ಈ ದೇಶ ಅನ್ನ ಕೊಟ್ಟು ಬದಿಸಿದಿವಿ ಇವ್ರಿಗೆನ್ ಬೇಕಲ್ಲ ಮನೆಯ ಕೂತ್ಕೊಂಡಿನಿ ಯಾವ ಟೈಮಿಗೆ ಬೇಕಲ್ಲ ಉಪ್ಪಿನಕಾಯಿ ಬೇಕಾದ್ರೆ ಉಪ್ಪಿನಕಾಯಿ ಕೊಡ್ತೀವಿ ನಿಂಬಿಕಾಯಿ ಬೇಕಾದ್ರೆ ನಿಂಬಿಕಾಯಿ ನೆಲ್ಲಿಕಾಯಿ ಬೇಕಾದ್ರೆ ನೆಲ್ಲಿಕಾಯಿ ಮಾವಿನಕಾಯಿ ಬೇಕಾದ್ರೆ ಮಾವಿನಕಾಯಿ ಮ್ಯಾಗ ತಿನ್ನಾಕ ಬೇಕಾದ್ರೆ ತುಪ್ಪ ಅನ್ನ ಕೊಟ್ಟಿವಿ ಚದಕ ಮಾಡ್ಕೊಂಡು ಹಾಲು ತಿನ್ನಕ ಹಾಲ್ ಕೊಟ್ಟಿವಿ ಇವ್ರಿಗೆ ಇವ್ರ ಹೆಣ್ರ ಹಾಡಿದ್ರ ಅಂದ್ರೆ ಮಕ್ಕಳಿಗೆ ಹಾಲು ನಾವು ಹಾಲು ಕೊಡದೆ ದಿವಸ ಮನೆಯ ಕೂತ್ರಿ ಇವ್ರ ಉಪಾಸ ಲಿವಿ ಇರ್ತಾವ್

ಬುದ್ಧಿ ಹೇಳುವಂತ ಕೆಲಸ ಆಗಿರ್ಬೇಕು ಅದೇ ಹುಡುಗರು ಇಟ್ಕೊಂಡು ಆಫೀಸ್ ನಡ್ಸಕ್ ಸಾಧ್ಯ ಇಲ್ಲ ಕರ್ನಾಟಕದ ಮುಖ್ಯಮಂತ್ರಿ ರೈತರ ಪರ ರೈತರ ಪದಿಗೊತ್ತಿಲ್ಲ ಬಾಗಿಗಳನ್ನು ಕೊಡ್ತಿಲ್ಲ ಯಡಿಯೂರಪ್ಪ ಸರ್ಕಾರ ಇದ್ದಾಗ ಅಕ್ರಮ ಸಕ್ರಮ ಮಾಡಿತ್ತು ನೀ ಸಿದ್ದರಾಮಯ್ಯ ನಿನಗೆ ಮಾನಂಬರ್ ಅದೇತಿ ಒಂದ್ ಎಕರೆ ಎರಡು ಎಕರೆ ರೈತ ಇದ್ದಂತ ಎರಡು ಮೂರು ಬೋರ್ ಒಳಗೆ ಜೀವನ್ ಮಾಡ್ಬೇಕಾಗೈತಿ ಅಕ್ರಮ ಸಕ್ರಮ ತಿಳ್ ಶೀಘ್ರದಾಗ ಒಂದು ಚಾಕ್ಲೇಟ್ ಕೊಡುವಂತ ಮಾಡ್ತಿವಿ ಶೀಘ್ರದಾಗ ಒಂದು ನಿಮ್ಗೆ ಟಿ ಸಿ ಕೊಡ್ತೀನಿ ಮೂರು ದಿನ ತಗೋ ಅಂತೇಳಿ ಒಂದ್ ಟಿ ಸಿ ಮಾಡ್ಕೋಬೇಕಾರೆ ಎರಡ್ ಲಕ್ಷ ರೂಪಾಯಿ ಬರುತ್ತೆ ಒಂದ್ ಬೋರ್ ಹೊಡಿಬೇಕಾರೆ ಎರಡ್ ಲಕ್ಷ ರೂಪಾಯಿ ಬರುತ್ತೆ ಎರಡು ಎಕರೆ ಇದ್ದಂತ ರೈತ ಐದು ಲಕ್ಷ ರೂಪಾಯಿ ಸಾಲ ಮಾಡ್ತಿಲ್ಲೇನ್ ಮಾನ ಮರ್ಯದಿತಿ ಕರ್ನಾಟಕ ನಿಮ್ಗೆ ಏನ್ ಮಾನ ಮರ್ಯದಿತಿನ್ ಕೇಳ್ಬೇಕು ಕರ್ನಾಟಕದ ಮುಖ್ಯಮಂತ್ರಿ ಬಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಿವಿ ರೈತರ ಮೇಲೆ ಕಾಜಿ ಇದ್ರ ತಕ್ಷಣ ಕಣೇ ಇವತ್ತನೆ ಅಕ್ರಮ ಸಕ್ರಮ ಚಾಲು ಅಂತ ಹೇಳ್ಬೇಕು ಆದೇಶ ಮಾಡ್ಬೇಕು ಆಫೀಸ್ ಬಿಟ್ಟು ಕರ್ಲಾಕ್ ಕರ್ಲಾಕ್ ಸಣ್ಣ ಸಾಧ್ಯ ಇಲ್ಲ ಇಲ್ಲ ಅಂದ್ರೆ ನಾವು ಬಿಡಂಗಿಲ್ಲ ಬಿಡ್ತೀರಿ ಅನ್ ರೂಪಾಯಿ ಅದಕ್ಕ ದಯವಿಟ್ಟು ನೀವು ಯಾತ್ರ ಆಗಿರ್ಬೇಕು ಎಲ್ಲ ನಾನ್ ಮೂಲಗಿ ತಾಲೂಕು ಅಧ್ಯಕ್ಷ ತಾಲೂಕು ಅಧ್ಯಕ್ಷನು ಗೋಕಾಕ್ ತಾಲೂಕು ಅಧ್ಯಕ್ಷನ್ ತುಪ್ಪದ ಘಟಪೂರ್ವದಾಗ ಹೈತೇಜ ನಮ್ಮ ರಾಜ್ಯ ಅಧ್ಯಕ್ಷ ನೇತೃತ್ವದ ಇಡೀ ಕರ್ನಾಟಕ ತುಂಬಾ ಎಲ್ಲಾ ಆಫೀಸ್ ಚಳವಳಿ ನೀಡಿ ಸಿದ್ದರಾಮಯ್ಯ ಮಾಡ್ಕೊಳ್ಳುವ ಮಾಡ್ಲೇಬೇಕು ಇವತ್ತೇನಾದ್ರೆ ಎಮ್ಡಿ ಬರ್ದ್ರಕ್ಕ ಪೊಲೀಸ್ ಇಲಾಖೆ ಅವ್ರ ಮುಖಾಂತರ ಪೊಲೀಸ್ ಇಲಾಖೆ ಅವ್ರ ಮೇಲೆ ಗೌರವ ಐತೆ ನನಗೆ ಯಾಕೆ ಗೌರವ ಐತ್ರಿ ನಾ ಯಾವ ಅಧಿಕಾರಿಗಳು ನೋಡಂಗಿಲ್ಲ ಇದೇ ತರ ರಾಯ್ಬಾಗದ ಇದ್ ಕಣ್ಣಾಮುಚ್ಚಲಿ ಆಟ ಆಡಾ ಇದ್ರು ಬಂದ್ ವಾರ್ನಿಂಗ್ ಮಾಡಿದ್ರು ನಾ ಇರ್ತೀನಿ ಹೋಗಿ ಬಿಡ್ರಿ ಅಂತ ಹೇಳಿ ನಮ್ ಸಿಪಿ ರಾಯ್ಬಾಗ್ ಸಿ ಕರೆಂಟ್ ತೆಗೆದ್ಬಿಟ್ಟು ಒಳಗೋಗ ಅಂತ ಆಫೀಸರ್ ನೆನೆಸ್ಕೋಬೇಕೈತ ಇಂತ ಸಂದರ್ಭದೊಳಗ ಅಲ್ಲಿ ಬರ್ಲಿಲ್ಲ ಅವರ ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡ್ತಾರ ನಿಮ್ ಸರಿ ಆಗೈತ್ವ ನಡೆದೈತ್ರು ದಯವಿಟ್ಟು ಇಲ್ರಿ ಸರ್ಕಾರಿ ದವಾಖಾನೆ ಒಳಗ ಮಕ್ಳು ಲಿವಿ ಲಿವ್ ಅನ್ನೋದವ್ರೆ ಒಂದ್ ಸ್ವಲ್ಪ ಸಣ್ಣ ಮಕ್ಕಳದ್ ಒಂದ್ ಸ್ವಲ್ಪ ಲೈಟ್ ಏನ್ರ ಮಾಡ್ತೀರಿ ನೋಡ್ರಿ ಅಂತ ಹೇಳಿ ಇಲ್ರಿ ಎಸ್ ಸಿ ಅವ್ರ ಬಾ ಅಂತ ಹೇಳಿ ಮುಗು ಅಂತ ಹೇಳಿ ನಮ್ಮ ಅಧ್ಯಕ್ಷರು ಮಾತಾಡಿದ್ರು ರಾತ್ರಿ ಕಣ್ಣೋದು ಗಂಟೆ ಮಠ ಪುಣ್ಯಾತ್ಮ ಕ್ರೈಂಡ್ ತೆಗೆದ್ರು ಬರ್ದಿಲ್ಲ ಅಂತ ಅಧಿಕಾರಿ ಯಾರಿದ್ರೆ ನಮ್ಮ ಮುಲ್ಲಾ ಸಾಹೇಬರು ಸಿಪಿಐ ಸಾಹೇಬಕ ಇಷ್ಟ ಇಷ್ಟಪಡ್ತೀವಿ ಅವ್ರು ನಾವು ಸ್ವಾಗತ ತಿಳ್ಕೊಬೇಕು ಅವ್ರು ಮಾಡಿದಕ್ಕಾಗಿ ಅವ್ರು ಸ್ವಾಗತ ಮಾಡತ್ತಿ ನಮ್ ಅವ್ರಿಗೆ ಆದ್ರೂ ಇರೋದ್ ಮಾತಾಡೋರು ತಪ್ಪು ಮಾಡ್ರೆ ಯಾರು ಬಿಡಾಗಿ ಯಾಕಂದ್ರೆ ಅಂತ ಪುಣ್ಯಾತ್ಮ ಅದ್ರ ನಮ್ ಗುಡೆ ನಾವು ಅವ್ರ ಮ್ಯಾಗಿಂದ ಏನು ಬರ್ತೈತಿ ಅದನ್ನ ಮಾಡ್ಲಿ ನಾವಂತೂ ಗಂಟೆಗೆ ನಾವು ಕೆಲಸ ಹೇಳಿ ನಾನು ನಾಳೆ ಮಾತು ಮುಸ್ಕಲ ಇವಕೆ ತಾಲೂಕು ಅಧ್ಯಕ್ಷ ಸಂಜೀವ್ ಅಮ್ಮನ ಮಾತಾಡ್ಬೇಕಂತರ ભિણ માલે નો માલે પ૨ાા માણ ભાણં